ಜಿಲ್ಲೆಯಿಂದಲೇ ಜಾತಿ ಜನಗಣತಿ ಮತ್ತು ಜನಗಣತಿ ಆರಂಭಿಸಲು ಒತ್ತಾಯಿಸಿದ್ದು ನಾವೇ ಮೊದಲು ಎಂದು ಹಿಂದುಳಿದ ವರ್ಗಗಳ ಒಕ್ಕೂಟದ ವಿ.ರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಿರೋದು ಸ್ವಾಗತಾರ್ಹ. ನಮ್ಮ ಬಲವಾದ ಆಗ್ರಹದಿಂದ ರಾಜ್ಯ ಸರ್ಕಾರ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ರಚಿಸಲಾಯಿತು. 1981ರಲ್ಲಿ ಹಾಲಪ್ಪ, ಗಣಪತಿಯಪ್ಪ, ಪತ್ರಕರ್ತ ರಾಮಪ್ಪನವರು ಮೊದಲಾದವರು ಆಗ್ರಹಿಸಿದ್ರು. ಜನಸಂಖ್ಯೆ ಆಧಾರದ ಮೇರೆಗೆ ಮೀಸಲಾತಿ ನೀಡಬೇಕು, ರಾಜಕೀಯವಾಗಿ ಶಕ್ತಿ ನೀಡಬೇಕು.
ಈ ಒಂದು ಪತ್ರಿಕಾಗೋಷ್ಠಿಯನ್ನು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಾಧ್ಯಮದ
ಹಾಗಾಗಿ ಜಾತಿ ಜನಗಣತಿ ಸ್ವಾಗತಾರ್ಹ. ಸಂಘಟನೆಯ ನಿರಂತರ ಹೋರಾಟದಿಂದ ಫಲಿತಾಂಶ ದೊರೆತಿದೆ ಎಂದರು.
ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜು ಅವರು ಎಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನೇನು ಹೆಚ್ಚು ವಿಷಯಗಳನ್ನು ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತೇಳಿ ಅನ್ನುವಂಥ ನಿರ್ಣಯವನ್ನು ತೆಗೆದುಕೊಂಡಿರುವಂತಹದ್ದನ್ನು ಶಿವಮೊಗ್ಗ ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟ ಅತ್ತಿಗಳ ಜಾತಿ ಗಣತಿನೂ ಕೂಡ ಆಗತ್ತೆ, ಆ ಜಾತಿ ಒಳಗಡೆ ಇರ್ತಕ್ಕಂಥ ಸಮುದಾಯನೂ ಕೂಡ ಅದರ ಜೊತೆಗೆ ಆಗ್ತದೆ ಅಂತ ಹೇಳಿ ನಾವು ಭಾವಿಸ್ತೇವೆ. ಇದು ಸಾಮಾಜಿಕ ನ್ಯಾಯ ಕೊಡುವಂತಹದ್ದಕ್ಕೆ ಬಹಳ ದೊಡ್ಡ ಸಾಮಾಜಿಕ ನ್ಯಾಯದ ಜೊತೆಗೆ ಒಕ್ಕೂಟ ಆಗ್ರಹ ಮಾಡ್ತಕ್ಕಂಥದ್ದು ರಾಜಕೀಯ ನ್ಯಾಯನೂ ಕೂಡ ಕೊಡಬೇಕು ಅನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತೇವೆ. ಕಾರಣ ಅಂತಂದ್ರೆ ಈಗಾಗಲೇ
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ದತ್ತಾಂಶಗಳನ್ನು ಸೇರ್ಪಡೆ ಮಾಡಿಕೊಂಡು ಎಲ್ಲ ಕಾರ್ಯಯೋಜನೆಗಳನ್ನು ರಾಜ್ಯ ಕೇಂದ್ರ ಸರ್ಕಾರಗಳು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಕೊಡುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನಿರಂತರವಾಗಿರ್ತಕ್ಕಂಥ ಹೋರಾಟಗಳನ್ನು, ಪ್ರತಿಭಟನೆಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ವಿಚಾರ. ಮತ್ತು ಅದಕ್ಕಿಂತ ಹಿಂದೆ ನಾನು ನಿಮ್ಮೆಲ್ಲರ ಗಮನಕ್ಕೆ ತರ್ತಕ್ಕಂಥದ್ದು, ಬಂದಿರತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ, ಕರ್ನಾಟಕದಲ್ಲಿ ಶಿವಮೊಗ್ಗ ಜಿಲ್ಲೆಯಿಂದಲೇ ಈ ಒಂದು ಜಾತಿ ಜನಗಣತಿ ಸಮೀಕ್ಷೆ ಮತ್ತು ಜನಗಣತಿ ಸಮೀಕ್ಷೆಯನ್ನು ಮಾಡ್ತಕ್ಕಂಥ ಸಂದರ್ಭ ಇದೇ ವೇದಿಕೆಯಲ್ಲಿ ಅನೇಕ ಸಂದರ್ಭಗಳಲ್ಲಿ ನಾನು ನಿಮ್ಮ ಒಟ್ಟಿಗೆ ಚರ್ಚೆ ಮಾಡಿದ್ದೇನೆ, ಅದನ್ನು ಒತ್ತಾಯ ಮಾಡಿದ್ದೇವೆ. ಕೇಂದ್ರ ಸರ್ಕಾರ ಈ ಒಂದು ಜನಗಣತಿ ಜೊತೆಗೆ ಜಾತಿ ಜನಗಣತಿಯನ್ನು ಸಹ ಈ ಒಂದು ಸಂದರ್ಭದಲ್ಲಿ ಮಾಡಬೇಕು ಅನ್ನೋ ಒತ್ತಾಯವನ್ನು ಕೇಂದ್ರ ಸರ್ಕಾರಕ್ಕೆ ಒಕ್ಕೂಟದ ವತಿಯಿಂದ, ಪ್ರಧಾನಮಂತ್ರಿಗಳಿಗೆ, ಮಾನ್ಯ ಗೃಹಮಂತ್ರಿಗಳಿಗೆ ಒಕ್ಕೂಟದಿಂದ ಮನವಿಯನ್ನು ಸಲ್ಲಿಸತಕ್ಕಂಥ ಸಂದರ್ಭ. ಮತ್ತು ಕಳೆದ 25-30 ವರ್ಷಗಳ ಹಿಂದೆ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಶಿವಮೊಗ್ಗ ಜಿಲ್ಲೆಯಿಂದಲೇ ಈ ಒಂದು ಸಾಮಾಜಿಕ ನ್ಯಾಯದ ಸಮಾನತೆ, ಸರ್ವರಿಗೂ ಸಮಬಾಳು ಸಮಪಾಲು ಅನ್ನೋ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಏನು ವಂಚಿತವಾಗಿರ್ತಕ್ಕಂಥ ಶೋಷಿತ ಸಮುದಾಯಗಳಿಗೆ ಸರ್ಕಾರದ ಸೌಲಭ್ಯಗಳು ಯಾರಿಗೆ ಸಿಕ್ಕಿಲ್ಲೋ ಅದನ್ನು ಸೋಶಿಯೋ ಎಕನಾಮಿಕ್ ಸರ್ವೆ ಮುಖಾಂತರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅದು ರಾಜ್ಯ ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟಿನ 1992ರ ಇಂದಿರಾ ಸಾಹ್ನಿ ಮತ್ತು ಕೇಂದ್ರದ ಒಕ್ಕೂಟಕ್ಕೆ ನಡೆದಂಥ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟಿನ ತೀರ್ಪಿನ ಅನ್ವಯವಾಗಿ ಈ ಎಲ್ಲ ರಾಜ್ಯದ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದವನ್ನು ರಚನೆ ಮಾಡಿರ್ತಕ್ಕಂಥದ್ದು. ಅದು ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ರಚನೆ ಆಯಿತು. ಈಗಾಗಲೇ ಸಮೀಕ್ಷೆಯು ಸಹ ಈಗಾಗಲೇ ಸರ್ಕಾರದ ಮುಂದೆ ವರದಿಯನ್ನು ಮಂಡಿಸಲಾಗಿದೆ. ಅನೇಕ ರಾಜ್ಯಗಳು ಈಗಾಗಲೇ ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಬಿಹಾರ್, ತೆಲಂಗಾಣ, ಒರಿಸ್ಸಾ ಅನೇಕ ರಾಜ್ಯಗಳು ಈಗಾಗಲೇ ಜನಗಣತಿಯ ವರದಿಯನ್ನು ಈಗಾಗಲೇ ಬಿಡುಗಡೆಯನ್ನು ಮಾಡಿದೆ. ರಾಷ್ಟ್ರದ ಅನೇಕ ಸರ್ವ ವಿರೋಧ ಪಕ್ಷಗಳು, ದಾರ್ಶನಿಕರು, ಚಿಂತಕರು, ಸಮಾಜ ಸುಧಾರಕರು, ರಾಜಕೀಯ ಪಂಡಿತರು, ಸಮಾಜ ಸುಧಾರಣೆ ಅನೇಕ ಮಹನೀಯರು, ದಾರ್ಶನಿಕರು ಈ ಒಂದು ಸಾಮಾಜಿಕ ನ್ಯಾಯಕ್ಕೆ, ಸಮಾನತೆಗೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಅನೇಕ ವರ್ಷಗಳಿಂದ ತಮ್ಮ ಹೋರಾಟಗಳನ್ನು ಜೀವನ ಪರ್ಯಂತರ ಮಾಡಿ ಅನೇಕ ಮಹನೀಯರು ಇವತ್ತು ನಮ್ಮ ಮುಂದಿಲ್ಲ. ಅವರೆಲ್ಲರನ್ನೂ ಸ್ಮರಣೆ ಮಾಡಿಕೊಳ್ಳುವಂಥದ್ದು ನನ್ನ ಆದ್ಯ ಕರ್ತವ್ಯ ಅಂತೇಳಿ ನಾನು ತಿಳಿಸ್ತಾ ಇದ್ದೇನೆ. ಶಿವಮೊಗ್ಗ ಜಿಲ್ಲೆಯಿಂದ 1989ರಿಂದಲೇ ಪ್ರಾರಂಭ ಮಾಡಿದಂಥ ಈ ಒಂದು ಹೋರಾಟ ಪ್ರತಿಭಟನೆಯಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯವರೇ ಆದಂಥ ನಾವು ಇವತ್ತು ಸ್ಮರಣೆ ಮಾಡ್ಕೊಳ್ಬೇಕು. ನಿಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ದಿವಂಗತ ಎಚ್ ಹಾಲಪ್ಪನವರು, ಬಹುಮತ ಸಂಘಟನೆಯ ಹಾಲಪ್ಪನವರು, ಪ್ರೊಫೆಸರ್ ವೆಂಕಟೇಶ್ ಮುದ್ಲಿಯಾರ್ರವರು, ಸಾಗರದ ಎಚ್ ಗಣಪತಿಯಪ್ಪನವರು, ಶಿವಮೊಗ್ಗ ಟೈಮ್ಸ್ನ ಎಸ್.ಬಿ. ರಾಮಪ್ಪನವರು, ಇನ್ನೂ ಅನೇಕ ಪಾರ ಶ್ರೀನಿವಾಸರವರು, ಅನೇಕ ಮಹನೀಯರು ಇವತ್ತು ನಮ್ಮ ಮುಂದಿಲ್ಲ. ಅವರೆಲ್ಲರೂ ಈ ಒಂದು ಸಾಮಾಜಿಕ ನ್ಯಾಯದ ಸಮಾನತೆ, ಸಮಪಾಲು, ಸಮಬಾಳು ಅನ್ನೋ ನಿಟ್ಟಿನಲ್ಲಿ ದೇಶದ ಜನಸಂಖ್ಯೆಗೆ ಅನುಗುಣವಾಗಿ ರಾಜ್ಯದ, ರಾಷ್ಟ್ರದ ಸಂಪತ್ತು ಮತ್ತು ಅಧಿಕಾರ ಎಲ್ಲವನ್ನೂ ಹಂಚಿಕೆ ಆಗಬೇಕು. ಎಲ್ಲಿವರೆಗೂ ಎಲ್ಲರಿಗೂ ಸಮಾನತೆವಾಗಿರ್ತಕ್ಕಂಥ ಅವಕಾಶಗಳು ಬರುತ್ತೋ ಅಲ್ಲಿವರೆಗೂ ಈ ಮೀಸಲಾತಿಯನ್ನು ಸಹ ರಾಷ್ಟ್ರದಲ್ಲಿ ಜಾರಿಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಅನೇಕ ಹೋರಾಟಗಳನ್ನು ಮಾಡಿದ್ರು. ನಿಮ್ಮೆಲ್ಲರಿಗೂ ತಿಳಿದಂತೆ ಶಿವಮೊಗ್ಗ ಜಿಲ್ಲೆಗೆ ಅಂದಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಎಚ್.ಡಿ. ದೇವೇಗೌಡರು ಬಂದಿದ್ದಾರೆ. ಈ ಕಾರ್ಯಕ್ರಮದ ವಿಚಾರವಾಗಿ ಮಾತಾಡಿರ್ತಕ್ಕಂಥ ವಡ್ಡರ್ಸೆ ರಘುರಾಮ್ ಶೆಟ್ಟರು, PGR ಸಿಂಧರ್ ಅವರು, ಕಿಶನ್ ಪಟ್ನಾಯಕ್ರವರು, ಮಧು ದಂಡವತಿರವರು, LG ಹಾವನೂರವರು ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಶಿವಮೊಗ್ಗ ಜಿಲ್ಲೆಯ ಮುಖಾಂತರ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಇವತ್ತು ಆ ಒಂದು ಏನು ಮಹತ್ವವಾಗಿರ್ತಕ್ಕಂಥ ನಿರ್ಧಾರ ಕೇಂದ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸರ್ಕಾರ ಈ ಮುಂದಿನ ದಿನಗಳಲ್ಲಿ ಜಾತಿ ಜನಗಣತಿ ಜೊತೆಗೆ ಜನಗಣತಿಯನ್ನು ಸಹ ಮಾಡ್ತೇವೆ ಅನ್ನೋ ನಿರ್ಧಾರವನ್ನು, ಮಹತ್ವವಾದಂಥ ನಿರ್ಧಾರವನ್ನು ಮಾಡಿದ್ದಾರೆ. ಈ ನಿರ್ಧಾರವನ್ನು ನಾನು ಶಿವಮೊಗ್ಗ ಜಿಲ್ಲಾ ಹಿಂದುಳಿದ ಜಾತಿಗಳ ಒಕ್ಕೂಟದ ಪರವಾಗಿ ಮಾನ್ಯ ಕೇಂದ್ರ ಸರ್ಕಾರಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಎಲ್ಲ ಸರ್ಕಾರಗಳು ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಅಲ್ಪ ಸ್ವಲ್ಪ ಪ್ರಯತ್ನವನ್ನು ಮಾಡಿದವೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಆದರೆ ಬಹಳ ದೊಡ್ಡ ನ್ಯಾಯ ಕೊಡಬೇಕಾಗಿರ್ತಕ್ಕಂಥದ್ದು ರಾಜಕೀಯ ನ್ಯಾಯ ಇವತ್ತಿನ ದಿನ ಕೊಡಬೇಕಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಶಾಸಕಾಂಗದೊಳಗೆ ಪಾರ್ಲಿಮೆಂಟ್ ಇರಬಹುದು, ಅದೇ ರೀತಿ ರಾಜ್ಯಗಳ ವಿಧಾನಸಭೆಗಳು ಇರಬಹುದು, ಅಲ್ಲೂ ಕೂಡ ಯಾವ ರೀತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಮೀಸಲಾತಿ ನಿಯುಕ್ತಿ ಆಗಿದೆಯೋ ಅದೇ ರೀತಿ ಹಿಂದುಳಿದ ವರ್ಗಗಳಿಗೂ ಕೂಡ ರಾಜಕೀಯ ನ್ಯಾಯ ಕೊಡ್ತಕ್ಕಂಥ ಒಂದು ಕ್ರಮವನ್ನು ಕೇಂದ್ರ ಸರ್ಕಾರ ಪರಿಗಣಿಸಬೇಕು ಮತ್ತು ಅದನ್ನು ಕೊಡಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತೇವೆ. ಇದರೊಳಗೆ ಎರಡು ಸಂಗತಿಗಳಿದ್ದಾವೆ. ರಾಜ್ಯ ಸರ್ಕಾರ ಸಮೀಕ್ಷೆನ ನಡೆಸಿದೆ. ರಾಜ್ಯ ಸರ್ಕಾರ ಮಾಡಿರುವಂಥದ್ದು ಸಮೀಕ್ಷೆಯೇ ವಿನಃ ಅದು ಜಾತಿ ಗಣತಿ ಅಲ್ಲ. ಗಣತಿ ಮಾಡ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕೂ ಕೂಡ ಇಲ್ಲ. ಹಾಗಿರೋದ್ರಿಂದ ಈಗಾಗಲೇ ಏನು ಸಮೀಕ್ಷೆ ರಾಜ್ಯದೊಳಗೆ ನಡೆದಿದೆ, ಅದರ ಆಧಾರದ ಮೇಲೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಏನು ಶಿಫಾರಸುಗಳಿದೆ ಅದರ ಆಧಾರದ ಮೇಲೆ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇವೆ. ನಿನ್ನೆ 2ನೇ ತಾರೀಕು ರಾಜ್ಯದ ಸಂಪುಟದ ಸಭೆ ನಡಿಬೇಕಾಗಿತ್ತು, ಅದು 9ನೇ ತಾರೀಕಿಗೆ ಹೋಗಿದೆ. 9ನೇ ತಾರೀಕಿಗೆ ಆ ರೀತಿಯಾದಂಥ ಒಂದು ನಿರ್ಣಯ ರಾಜ್ಯ ಸರ್ಕಾರ ತೆಗೆದುಕೊಳ್ತದೆ ಅನ್ನುವಂಥ ನಂಬಿಕೆ ನಮಗೆ ಇದೆ, ತಗೋಬೇಕು ಅನ್ನುವಂಥ.